ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಪುಣ್ಯಕ್ಷೇತ್ರ ಇರುವಂಥ ಪುರ ಗ್ರಾಮಕ್ಕೆ ಬಂದ್ವಿ. ನಮ್ಮ ಜೊತೆ ಇವತ್ತು ಅರ್ಚಕರು ಇಲ್ಲಿರುವಂಥ ಅರ್ಚಕರು ಇವ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತಾರೆ. ನಮಸ್ತೆ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ.
ಸರ್, ಇದು ಪುರ ಗ್ರಾಮ ಇದೆಯಲ್ಲ ಸರ್, ಇದು ಗುಡಿ ಸ್ಥಾಪನೆ ಆಗಿದೆ ಎಷ್ಟು ಸರ್?
ಹಾಂ ಸರ್, ಇದು ನಮ್ಮ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಪುರ ಗ್ರಾಮ ಅಂತ ಕೋಟಿಲಿಂಗ ಸೋಮೇಶ್ವರ ದೇವಸ್ಥಾನ.
ಹೌದು ಸರ್,
ಈ ಕೋಟಿಲಿಂಗ ಸೋಮೇಶ್ವರ ದೇವಸ್ಥಾನ ಅಂದ್ರೆ ಸರ್ ಇದು ಹದಿನಾಲ್ಕನೇ ಶತಮಾನ ಅಂತ ಹೊರಗಡೆ ಒಂದು ಶಾಸನ ಇದೆ ಸರ್.
ಹದಿನಾಲ್ಕನೇ ಶತಮಾನ.
ಹದಿನಾಲ್ಕುನೂರ ಅರವತ್ತೊಂಬತ್ತನೇ ವಿಷಯ ಅಂದರೆ ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಇದರಲ್ಲಿ ಸ್ಥಾಪನೆ ಆಗಿದೆ ಅಂತ ಕೆಲ ಜನ ಹೇಳ್ತಾರೆ ಸರ್.
ಹ್ಞೂ ಸರ್.
ಇನ್ನು ಕೆಲ ಜನ ನಮ್ಮ ಒಳಗಡೆ ಕೆತ್ತನೆ ಆಧಾರಿತವಾಗಿ ಹೇಳ್ಬೇಕಂದ್ರೆ ಇದು ಏಳನೇ ಶತಮಾನದಲ್ಲಿ ಸ್ಥಾಪನೆ ಆಗಿದೆ, ಚಾಲುಕ್ಯರು ಹೊಯ್ಸಳರು ಇದರಲ್ಲಿ ಹದಿನಾಲ್ಕನೇ ಶತಮಾನದಲ್ಲಿ ಜೀರ್ಣೋದ್ಧಾರ ಆಗಿದೆ ಅಂತ ಹೇಳ್ತಾರೆ. ಬಟ್ ಏನೇ ಆದರೂ ನಮ್ಮಲ್ಲಿ ನಿಖರವಾದ ಮಾಹಿತಿ ಯಾವುದೇ ಇಲ್ಲ. ಈಗ ಸದ್ಯಕ್ಕಂತೂ ನಮಗೆ ಅವರ ಆ ಶಾಸನ ಆಧಾರಿತ ಅಂದರೆ ಹದಿನಾಲ್ಕನೇ ಶತಮಾನ ಅಂತ ಹೇಳ್ಬೋದು.
ಅಂದರೆ ಇಲ್ಲಿ ಶಾಸನ ಇದೆ ಸರ್ ಆಲ್ರೆಡಿ?
ಹಾಂ ಇದೆ ಸರ್, ಶಾಸನ ಇದೆ ಅಂತ ಸ್ಥಾಪನೆ ಮಾಡಿದಾರೆ ಅಂತ ಹೇಳ್ತಾರೆ.
ಅಂದರೆ ವಿಜಯನಗರ ಸಾಮ್ರಾಜ್ಯದವರು ಹಾಕಿದ ಶಾಸನ ಇದೆ, ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ.
ಇದು ಹಾಂ ಮಾಡಿದಾರೆ ಅಂತ ಹೇಳ್ತಾರೆ.
ಹಾಂ, ಅಂದರೆ ವಿಜಯನಗರದವರು ಇದು ಸ್ಥಾಪನೆ ಮಾಡಿದರು.
ಹಾಂ ವಿಜಯನಗರ ಸಾಮ್ರಾಜ್ಯದಲ್ಲಿ ಹಂಪಿ, ಕನಕಗಿರಿಪುರ ಮೂರು ಏಕಕಾಲಕ್ಕೆ ಸ್ಥಾಪನೆ ಆದವು ಅಂತ ಕೆಲವು ಜನ ಪೂರ್ವಿಕರು ಹೇಳ್ತಾರೆ ಸರ್.
ಓಹೋ, ಹ್ಞೂ ಬನ್ನಿ.
ಹ್ಞೂ ಬನ್ನಿ ಸರ್, ಒಳಗಡೆ ಹೋಗೋಣ ಬರ್ರಿ.
ಅಂದರೆ ಇದು ಮಹತ್ವರ ಸರ್.
ಹ್ಞೂ ಸೋಮೇಶ್ವರ ದೇವಸ್ಥಾನದ ಮಹಾದ್ವಾರದ ಗಡಿಯಿಂದ ಒಳಗಡೆ ಹೋಗ್ತಾ ಇದ್ದೀವಿ ಈಗ.
ಹ್ಞೂ ಬನ್ನಿ ಸರ್.
ಬನ್ನಿ ಸರ್, ಒಳಗಡೆ ಹೋಗೋಣ. ಪ್ರಥಮವಾಗಿ ನಾವು ದೇವಸ್ಥಾನದಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನಮ್ಗೆ ಬಲಗಡೆ ಒಂದು ನವಗ್ರಹ ಅಂತ ಸ್ಥಾಪನೆ ಮಾಡಿದ್ದಾರೆ.
ಇದು ನವಗ್ರಹ.
ಹಾಂ ನವಗ್ರಹ ಪ್ರತಿಯೊಂದು ದೇವಸ್ಥಾನದಲ್ಲಿ ನವಗ್ರಹ ಸ್ಥಾಪನೆ.
ಹ್ಞೂ
ಇವಾಗ ನವಗ್ರಹ ಈಗ ರೀಸೆಂಟಾಗಿ ಮಾಡಿದ್ದಾರೆ ಸರ್. ಇದು ಇದು ಭಕ್ತರು ಮಾಡಿಸಿರೋದು ನವಗ್ರಹ.
ಓಹೋ,
ಪ್ರಪ್ರಥಮವಾಗಿ ನಾವು ಈ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ತೆಗ್ಗಿ ಬಗ್ಗೆನೇ ಹೋಗ್ಬೇಕ್ರಿ. ಯಾಕಂದ್ರೆ ಇದು ದೇವಸ್ಥಾನ ತುಂಬ ಚಿಕ್ಕ ತೆಗ್ಗ ತೆಗ್ಗಲ್ಲಿದೆ. ಫಸ್ಟ್ ನಾವು ಪ್ರಥಮವಾಗಿ ಇಲ್ಲಿ ಬರ್ಬೇಕಾದ್ರೆ ಸೋಮೇಶ್ವರ ದೇವ ಗುಡಿ ಒಳಗೆ ಹೋಗ್ಬೇಕಾದ್ರೆ ನಾಲ್ಕು ಫೀಟ್ ಡೌನಲ್ಲಿ ಕೆಳಗಡೆ ಇಳ್ತೀವಿ.
ಅಂದ್ರೆ ನಾಲ್ಕು ಫೀಟ್.
ಕೆ ನಾಲ್ಕು ಫೀಟ್ ಡೌನಲ್ಲಿ ಕೆಳಗಡೆ ಇಳಿತೀವಿ.
ಓಹೋ
ಕೆಳಗಡೆ ಕೆಳಗಡೆ ಇಳಿದಾಗ ನಮಗೆ ಇಲ್ಲಿ ಎಡಗಡೆ ಒಂದು ಶಾಸನ ಇದೆ.
ಓ, ಇಲ್ಲಿ ಶಾಸನ
ಹಾಂ ಈ ಶಾಸನ ಈ ಶಾಸನ ಆಧಾರಿತವಾಗಿ ನಾವು ಹೇಳ್ತಾರೆ ಹದಿನಾಲ್ಕನೇ ಶತಮಾನ ಅಂತ ಇದರಲ್ಲಿ ಕೆತ್ತನೆ ಮಾಡಿದ್ದಾರೆ ಸರ್. ಇದು ಅದರ ಆಧಾರಿತವಾಗಿ ನಾವು ಇದು ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ಬೋದು.
ಅಂದರೆ ವಿಜಯನಗರ ಸಾಮ್ರಾಜ್ಯದವ್ರು ಏನು ಕೆತ್ತನೆ ಮಾಡಿದ್ರು ಸರ್?
ಹಾಂ ಕೆತ್ತನೆ ಸ್ಥಾಪನೆ ಮಾಡಿದಾರೆ, ಇದು ಜೀರ್ಣೋದ್ಧಾರ ಮಾಡಿದಾರೆ ಅಂತ ಪೂರ್ವಿಕರು ಹೇಳ್ತಾರೆ ಸರ್. ಇದು ಬನ್ನಿ ಸರ್, ಒಳಗಡೆ ಹೋಗೋಣ.
ಓಹೋ ಹೋ, ಅಂದರೆ ಹ್ಞೂ ಬನ್ನಿ
ಫಸ್ಟ್ ನಾವು ಈ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ಈ ಬಾ ಈ ಬಾಗಿಲದಿಂದ ಒಳಗಡೆ ಹೋಗ್ಬೇಕಾದ್ರೆ ಫಸ್ಟ್ ನಾವು ನಾವು ಬಗ್ಗಿದಾಗ ನಮ್ಗೆ ಗೊತ್ತಿದ್ದಂಗೆ ಪಾರ್ವತಿ ಪರಮೇಶ್ವರ ಷಣ್ಮುಖ ವಿನಾಯಕ ದರ್ಶನ ಆಗುತ್ತೆ ಒಳಗಡೆ.
ಒಳಗಡೆ ಸರ್. ಹ್ಞೂ ಹಾಂ ಬನ್ನಿ ಸರ್, ಅಲ್ಲಿ ಹೋಗಿ ಸರ್.
ಬನ್ನಿ ಸರ್.
ಇದೇನು ಸರ್ ಫಸ್ಟಿಗೆ?
ಸರ್ ಫಸ್ಟ್ ನಾವು ಈ ದೇವಸ್ಥಾನದಲ್ಲಿ ಒಳಗಡೆ ಬರಬೇಕಾದ್ರೆ ಫಸ್ಟ್ ನಮಗೆ ಪಾರ್ವತಿ ಪರಮೇಶ್ವರ ಷಣ್ಮುಖ ವಿನಾಯಕ ಪರಮೇಶ್ವರನ ಪರಿವಾರನೇ ದರ್ಶನ ಆಗುತ್ತೆ ಸರ್ ಇಲ್ಲಿ.
ಹ್ಞೂ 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 ಇಲ್ಲಿದೆ ಸರ್. ಹ್ಞೂ
ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಸರ್, ಇಲ್ಲಿ ಈ ದೇವಸ್ಥಾನದಲ್ಲಿ ಎಲ್ಲ ದೇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಓಹೋ
ಇವಾಗ ನಿಮ್ಮ ಹಿಂದ್ಗಡೆ ನೋಡಿ ಸರ್, ಇದು ಕೂಡಲ ಸಂಗಮನಾಥ ಲಿಂಗು. ಹ್ಞೂ ಕೂಡಲ ಸಂಗಮನಾಥ ಲಿಂಗು ಸರ್ ಇದು.
ಓಹೋ, ಕೂಡಲ ಸಂಗಮ ಸರ್. ಹ್ಞೂ ಸರ್.
ಇನ್ನು ಈ ಕಡೆ ಹೋದರೆ ಬನ್ನಿ ಸರ್ ಇಲ್ಲಿ
ಹ್ಞೂ ಬನ್ನಿ. ಹಾಂ, ಕೋಟಿಲಿಂಗ ಸರ್.
ಸರ್. ಕೋಟಿ ಲಿಂಗ ಅಂದರೆ ಸರ್ ಒಂದು ಲಿಂಗದಲ್ಲಿ ಸಣ್ಣ ಸಣ್ಣ ರುದ್ರಾಕ್ಷಿ ಕಂಡಂಗೆ ಕೆತ್ತನೆ ಮಾಡಿದ್ದಾರೆ ಸರ್.
ಓಹೋ, ರುದ್ರಾಕ್ಷ ಟೈಪ್ ಇದೆ ಸರ್.
ಹಾಂ ರುದ್ರಾಕ್ಷಿ ಟೈಪು. ಒಂದೊಂದು ಲಿಂಗದಲ್ಲಿ ಐವತ್ತೊಂದು, ನೂರ ಒಂದು, ಸಾವಿರದ ಒಂದು, ಸಹಸ್ರ ಒಂದು, ಅವೆಲ್ಲ ಲಿಂಗದಲ್ಲಿ ಸೇರಿ ಒಂದು ಕೋಟಿ ಲಿಂಗು ಅಂತ ಕೋಟಿ ಲಿಂಗು ಸರ್ ಇಲ್ಲಿ.
ಅಲ್ಲಿ ಏನು ಲಿಂಗ ಕಾಣ್ತಿದೆ ಆ ಲಿಂಗದ ಒಳಗಿದೆ. ಓಹೋ,
ಒಂದೊಂದು ಲಿಂಗು ಕೆತ್ತನೆ ಒಂದೊಂದು ಲಿಂಗಕ್ಕೆ ವಿಭಿನ್ನವಾಗಿದೆ ಸರ್ ಇದು.
ಒಂದೊಂದು ಕೋ ಲಿಂಗಕ್ಕಿಂತ ಒಂದೊಂದು ವಿಭ ವಿಭಿನ್ನವಿದೆ ಸರ್.
ಹ್ಞೂ ಹ್ಞೂ ಇಲ್ಲಿ ಬನ್ನಿ ಸರ್.
ಹ್ಞೂ ಸರ್.
ಕಾಲಕಾಲೇಶ್ವರ ಅಂದರೆ ಸರ್ ಇದು ಕಳಕ ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯ ಅಂತ ಹೇಳ್ತಾರೆ ಸರ್ ಇದು.
ಹ್ಞೂ ಸರ್.
ಈ ವಿಗ್ರಹ ಸುತ್ತ ನಾಲ್ಕು ದಿಕ್ಕಿಗೆ ಗಂಟಿ ತ್ರಿಶೂಲ ಸ್ಥಾಪನೆ ಮಾಡಿದ್ದಾರೆ ಸರ್ ಇದನ್ನು.
ಅಂದರೆ ಎಂಟು ತ್ರಿಶೂಲ ಸರ್.
ಹಾಂ ನಾಲ್ಕು ದಿಕ್ಕಿಗಿದೆ ಸರ್ ಇದು.
ಓಹೋ
ಶ್ರೀಶೈಲ ಮಲ್ಲಯ್ಯ ಅಂತ ಹೇಳ್ಬೋದು, ಕಾಲಕಾಲೇಶ್ವರ ಅಂತ ಹೇಳ್ಬೋದು.
ಓಹೋ, ಅಂದರೆ ಇಲ್ಲಿದೆ ಇಲ್ಲಿದೆ ಟೀಚರ್.
ಹಾಂ ಇದೆ. ಹ್ಞೂ
ಪ್ರಿಯ ವೀಕ್ಷಕರೇ, ಇದು ಕೋಟಿ ಲಿಂಗಗಳಂತೇಳಿ ಆಲ್ರೆಡಿ ಹೇಳಿದಾಗೆ ಇಲ್ಲಿ ಕೋಟಿ ಲಿಂಗ ಅಂದರೆ ಇದು ಒಂದು ಲಿಂಗ ಅಲ್ಲ, ಇಲ್ಲಿರುವಂಥ ಇವು ಸೇರಿ ಒಂದು ಕೋಟಿ ಲಿಂಗ ಅಂತ ಹೇಳ್ತಾ ಇರುವಂಥ ಜನರು ಕೂಡ ಹೇಳ್ತಾ ಇದ್ದಾರೆ. ಒಂದೊಂದು ಲಿಂಗನೂ ಒಂದೊಂದು ಆಕಾರಲ್ಲಿದೆ, ಒಂದೇ ಸೇಮ್ ಯಾವುದಿಲ್ಲ ಇಲ್ಲಿರುವಂಥ ಲಿಂಗಗಳು. ನಿಮ್ಗೆ ಕಣ್ಣಿಗೆ ಕಾಣ್ತಿದೆಯಲ್ಲ, ಒಂದೊಂದು ಟೈಪ್ ಒಂದೊಂದು ಆಕಾರಲ್ಲಿದೆ ಲಿಂಗಗಳು. ಇಲ್ಲಿ ಹಿಂದ್ಗಡೆ ಇರುವಂಥ ಲಿಂಗ ನೋಡಿ ಸ್ನೇಹಿತರೆ, ಇದಕ್ಕೂ ಮತ್ತು ಇಲ್ಲಿರುವಂಥ ಲಿಂಗಕ್ಕೂ ಅಂದರೆ ಈ ಲಿಂಗ ಎಷ್ಟು ಚಿಕ್ಕದಾಗಿದೆ ಲಿಂಗ, ಈ ಲಿಂಗ ದೊಡ್ಡ ದೊಡ್ಡ ದೊಡ್ಡದಾಗಿದೆ ಲಿಂಗ.
ಪಂಪಾಪತಿ ಲಿಂಗ ಇದು.
ಹ್ಞೂ
ಆಮೇಲೆ ಇದು ಸೊಲ್ಲಾಪುರ ಸಿದ್ದರಾಮೇಶ್ವರ ವಿಗ್ರಹ.
ಇದು ಸರ್.
ಹ್ಞೂ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ವಿಗ್ರಹ ಸರ್ ಇದು.
ಓಹೋ,
ಇನ್ನು ಇಲ್ಲೇ ನೋಡಿ ಸರ್, ಇದು ನಕ್ಷತ್ರ ಲಿಂಗು ಅಂತ.
ಇದು ಸರ್ ನಕ್ಷತ್ರ ಲಿಂಗ.
ಹ್ಞೂ ನಕ್ಷತ್ರ ಲಿಂಗು, ನಕ್ಷತ್ರ ಆಕಾರದಲ್ಲಿ ನಕ್ಷತ್ರ ಲಿಂಗ ಕೆತ್ತನೆ ಮಾಡಿದೆ ಸರ್.
ಹ್ಞೂ, ನಕ್ಷತ್ರ ಆಕಾರದಲ್ಲಿ. ಹ್ಞೂ ಹ್ಞೂ.
ಇದು ಇನ್ನೊಂದು ವಿಶೇಷ ಏನಂದರೆ, ಇದು ಇಲ್ಲೇ ಈ ಸನ್ನಿವೇಶ ಏನಂದರೆ ಇದು ಇದು ಬೇಡ್ರ ಕಣ್ಣಪ್ಪ ಕಾಡಲ್ಲಿ ಬೇಟೆಗೆ ಹೋದಾಗ ಬಿಲ್ಪತ್ ಬಿಲ್ಪತ್ರೆ ಗಿಡಕ್ಕೆ ಬಾಣ.
ಓ ಹೇಳಿ. ಇದು ಇದು ಬೇಡ್ರ ಕಣ್ಣಪ್ಪ ಸರ್ ಇಲ್ಲಿದ್ದಾರೆ.
ಹ್ಞೂ ಶಿವರಾತ್ರಿ ವಿಶೇಷ ಸರ್ ಇದು. ಶಿವ ಶಿವರಾತ್ರಿ ವಿಶೇಷ.
ಶಿವರಾತ್ರಿ. ಹ್ಞೂ ಸರ್.
ಶಿವರಾತ್ರಿ ದಿವಸ ಬೇಡ್ರ ಕಣ್ಣಪ್ಪ ಕಾಡಲ್ಲಿ ಬೇಟೆಗೆ ಹೋದಾಗ ಬಿಲ್ಪತ್ರೆ ಗಿಡಕ್ಕೆ ಬಾಣ ಹೊಡೆದ್ರೆ ತ್ರಿದಳ ಪತ್ರಿ ಈಶ್ವರನ ತಲೆ ಮೇಲೆ.
ಹ್ಞೂ. ಓಹೋ ಓಹೋ, ಇಲ್ಲಿದೆ ಸರ್ ಬೇಡ್ರ ಕಣ್ಣಪ್ಪ ಗಿಡ ಇಲ್ಲಿ ಪತ್ರ ಸರ್.
ಆ ಸನ್ನಿವೇಶನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಂ ಹ್ಞೂ ಹ್ಞೂ ತ್ರಿದಳ ಪತ್ರಿ ಅಂತ ಹೇಳ್ಬೋದು ಸರ್, ಜೇನು ಅಂತ ಹೇಳ್ಬೋದು ಸರ್, ಹ್ಞೂ ಜೇನುಗೂಡು ಅಂತ ಹೇಳ್ಬೋದು.
ಓಹೋ, ಹೌದಾ ಸರ್? ಹ್ಞೂ ಹ್ಞೂ.
ಹ್ಞೂ ಇನ್ನೊಂದು ಸರ್ ಇಲ್ಲಿ ಅದೇ ಕಾಡಲ್ಲೆಲ್ಲ ಪ್ರಾಣಿಗಳು ಸರ್ ಅದು.
ಇವೆಲ್ಲ ಇವೇನು ಸರ್ ಇವು? ಆಡು ಪ್ರಾಣಿಗಳು. ಹ್ಞೂ.
ಇದು ನೀರು ಕುಡಿಯೋಕೆ ಕೊಂಡ ಸರ್ ಇದು.
ಇದು ನೀರು ಕುಡಿಯೋಕೊಂಡ ಸರ್.
ಹ್ಞೂ ಆಮೇಲೆ ಈ ದೇವಸ್ಥಾನದಲ್ಲಿ ಒಂದು ಇತಿಹಾಸ ಇದೆ ಸರ್. ಏನಂದರೆ ಈ ದೇವಸ್ಥಾನದಲ್ಲಿ ಏಳು ಬಾವಿ ಯುವರಾಂಜನೇಯ ಸ್ವಾಮಿ ನೋಡಿದರೆ ಕೈಲಾಸವಾಸ ಮುಕ್ತಿ ಅಂತ ಹೇಳ್ತಾರೆ ಸರ್ ಪೂರ್ವಿಕರು.
ಓಹೋ,
ಈ ದೇವಸ್ಥಾನದಲ್ಲಿ ನಮಗೆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಿದರೆ ನಾಲ್ಕು ಬಾವಿ ಕಾಣ್ತಾವೆ ಸರ್.
ಈ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ
ಸುತ್ತ ಪ್ರದಕ್ಷಿಣೆಗೆ ನಾಲ್ಕು ಬಾವಿ. ಇದು ಮೊದಲನೇ ಬಾವಿ ಸರ್ ಇದು.
ಇದು ಮೊದಲನೇ ಸರ್.
ಹ್ಞೂ ಇದು ಮೊದಲನೇ ಬಾವಿ ಸರ್ ಇದು.
ಹ್ಞೂ ಹ್ಞೂ.
ಇಲ್ಲಿ ಆಂಜನೇಯ ಸ್ವಾಮಿ ಇದೆ ಸರ್ ಇಲ್ಲಿ.
ಸರ್ ಇಲ್ಲಿ ಆಂಜನೇಯ ಸ್ವಾಮಿ
ಹ್ಞೂ ಆಮೇಲೆ ಇದು ಲಕ್ಷ್ಮೀ ವೆಂಕಟೇಶ್ವರ ವಿಗ್ರಹ ಸರ್ ಇದು ಹಿಂದ್ಗಡೆ ಇರೋದು.
ಅಲ್ಲಿ ಹಿಂದ್ಗಡೆ ಇದೆ ಸರ್. ಹ್ಞೂ ಸರ್, ಆಲ್ರೆಡಿ ಒಂದು ಬಾಜಲ್ಲಿ ಲಿಂಗ ಇದೆ ಅಲ್ಲ ಸರ್ ಅದು?
ಹಾಂ ಅದು ಅದು ಹೊರಗಡೆ ರೌಂಡ್ ಸರ್.
ಹ್ಞೂ ಸರ್.
ಇದು ಗರ್ಭಗುಡಿಯಲ್ಲಿ ಎರಡನೇ ರೌಂಡ್ ಸರ್ ಇದು.
ಇದು ಎರಡು ಗ್ರೌಂಡ್ ಸರ್ ಇದು.
ಹಾಂ ಎರಡನೇ ರೌಂಡು.
ಹ್ಞೂ ಹ್ಞೂ.
ಇದರಲ್ಲಿ ಒಂದರಲ್ಲಿ ಹನ್ನೊಂದು ಹನ್ನೊಂದು ಲಿಂಗು ಬರ್ತಾವೆ ಸರ್ ಇದು.
ಒಂದು ಲಿಂಗ ಇಲ್ಲ ಸರ್.
ಹಾಂ ಒಂದು ಲಿಂಗದಲ್ಲಿ ಹನ್ನೊಂದು ಹನ್ನೊಂದು ಲಿಂಗು.
ಹ್ಞೂ, ಸಣ್ಣ ಸಣ್ಣ ಚಿಕ್ಕಗಳು.
ಹಾಂ ಸಣ್ಣ ಸಣ್ಣ ರುದ್ರಾಕ್ಷಿ ಕಂಡಂಗೆ ಅದಲ್ಲ ಸರ್, ಇವು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಅದಾವೆ.
ಹ್ಞೂ ಹ್ಞೂ ಹ್ಞೂ.
ಇವು ಹನ್ನೊಂದು ಹನ್ನೊಂದು ಲಿಂಗು ಬರ್ತಾವೆ ಸರ್, ಹನ್ನೊಂದು ಲಿಂಗು.
ಹನ್ನೊಂದು ಲಿಂಗ ಅಂದರೆ ಒಂದು ಕೋಟಿ ಲಿಂಗ ಅದ ಸರ್ ಇಲ್ಲಿ.
ಹಾಂ ಒಂದು ಕೋಟಿ ಲಿಂಗು ಸರ್.
ಓಹೋ,
ಅದು ಒಳಗಡೆ ಹೊರಗಡೆ ರೌಂಡಲ್ಲಿ ನಮ್ಗೆ ರುದ್ರಾಕ್ಷಿ ಕಂಡಂಗೆ ಜಾಸ್ತಿ ಸಹಸ್ರಾರು ಲಿಂಗುಗಳಿದಾವೆ.
ಹೊರಗಡೆ.
ಒಂದು ಒಂದು ಈಶ್ವರ ಲಿಂಗದಲ್ಲಿ ನೂರ ಒಂದು, ಐವತ್ತೊಂದು, ಸಾವಿರದ ಒಂದು ಈ ಥರ ಎಲ್ಲ ಸೇರಿ ಕೋಟಿ ಲಿಂಗು ಸರ್ ಇದು.
ಓಹೋ.
ಇದು ನಾವು ಸೋಮೇಶ್ವರನ ಗರ್ಭಗುಡಿಯಲ್ಲಿ ಒಂದು ರೌಂಡ್ ಇದೆ. ಈ ಒಳಗಡೆ ರೌಂಡಲ್ಲಿ ಒಂದರಲ್ಲಿ ಹನ್ನೊಂದು ಹನ್ನೊಂದು ಲಿಂಗ ಇದೆ ಸರ್ ಇದು.
ಹ್ಞೂ ಹ್ಞೂ. ಒಂದು ಅಷ್ಟು ಎಲ್ಲ.
ಹಾಂ ಅಷ್ಟು ಪ್ರತಿಯೊಂದು ಲಿಂಗಕ್ಕೂ ನೋಡಿ ಸರ್ ಈ ಥರ ಕೋಣೆ ಕೋಣೆ ಮೇಲೆ ಶಿಖರ.
ಹ್ಞೂ ಸರ್. ಓಹೋ, ಶಿಖರ ಅಂದರೆ ಈ ಈ ಲಿಂಗದ ಮೇಲೆ ಈ ಶಿಖರ ಸರ್ ಇದು.
ಹಾಂ ಶಿಖರ ಅಂದರೆ ಗೋಪುರ. ಹಾಂ ಶಿಖರ ಪ್ರತಿಯೊಂದು ಲಿಂಗಕ್ಕೂ ಒಂದು ಕೋಣೆ ಆಕಾರ ಸ್ಥಾಪನೆ ಮಾಡಿದ್ದಾರೆ ಸರ್.
ಓಹೋ, ಅಂದರೆ
ಅದ್ರ ಮೇಲೆ ಒಂದು ಗೋಪುರ.
ಓಹೋ, ಅಂದರೆ ಮತ್ತೆ ಇಲ್ಲಿ ಒಂದು ಲಿಂಗದ ಮೇಲೆ ಗೋಪುರ ಸರ್
ಹಾಂ ಶಿಖರ. ಆ ಥರ ಪ್ರತಿಯೊಂದು ಲಿಂಗಕ್ಕೂ ಪ್ರತಿಯೊಂದು ಕೋಣೆ ಆಕಾರ ಗೋಪುರ ಇದೆ ಸರ್.
ಮೇಲೆಗಡೆ.
ಹಾಂ ಮೇಲ್ಗಡೆ.
ಹಾಂ ಹಾಂ. ಅಂದರೆ ಇದು ಗರ್ಭಗುಡಿ ಹೋಗೋಣ ಸರ್.
ಹಾಂ
ಅದ್ರದ್ದು ಯಾವ್ದು ವಿಗ್ರಹ ಇದೆಯಲ್ಲ ಸರ್?
ಈಗ ನಾವು ಒಳಗಡೆ ಬಂದೀವಿ ಸರ್. ಇದು ಈಗ ಇದು ಗಂಗಾದೇವಿ ವಿಗ್ರಹ ಅಂತ ಸರ್ ಇದು.
ಹ್ಞೂ ಗಂಗಾದೇವಿ.
ಗಂಗಾದೇವಿ.
ಹ್ಞೂ ಹ್ಞೂ ಸರ್, ಇಲ್ಲಿ ಏನಿದೆ?
ಇವೆಲ್ಲ ಪ್ರಾಣಿಗಳು ಸರ್ ಇವು.
ಇವು ಪ್ರಾಣಿಗಳು ಸರ್.
ಹಾಂ, ಹ್ಞೂ, ಆನೆ, ಜಿಂಕೆ, ಹ್ಞೂ, ಕುದುರೆ.
ಆನೆ ಆನೆ ಸರ್, ಇದು ಜಿಂಕೆ. ಹ್ಞೂ ಹ್ಞೂ ಇಲ್ಲೊಂದು ಈ ಕಡೆ
ಹ್ಞೂ ಸರ್, ಇದು ಏನಂದರೆ ಇದು ನೀವು ಹಂಪಿಯಲ್ಲಿ ಒಂದು ಕತೆ ಕೇಳಿರ್ಬೇಕು.
ಹಂಪಿ ಸರ್.
ಹಾಂ, ಕಲ್ಲು ಕೋಳಿ ಕೂಗಬೇಕು, ಕಲ್ಲು ಮುಲ್ಲ ಚೂರಿ ಹಾಕಬೇಕು, ಕಾಗೆ ಬಂದು ನೀರು ನಿಂತು ನೀರು ಕುಡಿಬೇಕು, ಅವಾಗ ಪ್ರಪಂಚ ಪ್ರಳಯ ಅಂತ ಒಂದೇನು ಸನ್ನಿವೇಶ ಇದೆಯಲ್ಲ ಸರ್.
ಹ್ಞೂ ಹ್ಞೂ ಹೌದು
ಇದು ಇದು ಕಲ್ಲು ಕೋಳಿ ಸರ್ ಇದು.
ಇದು ಸರ್.
ಹಾಂ, ಈತ ಕಲ್ಲು ಮುಲ್ಲ ಸರ್ ಇದು.
ಹ್ಞೂ ಹ್ಞೂ
ಇದು ಕಾಗೆ ಬಂದು ನೀರು ಕುಡಿಯೋಕೆ ತೊಟ್ಟೆ ಸರ್ ಇದು.
ಇದು ಸರ್.
ಹಾಂ, ಇದು ಆಂಜನೇಯ ಸ್ವಾಮಿ ಸರ್ ಇದು.
ಓಹೋ, ಅಲ್ಲಿ ಬಾವಿ.
ಅಲ್ಲೇ ಬಾವಿ ಇದೆಯಲ್ಲ ಸರ್, ಅಲ್ಲಿ ಬಾವಿ, ಇಲ್ಲಿ ಬಾವಿ ಇದೆಯಲ್ಲ, ಇದು ಆಂಜನೇಯ ಸ್ವಾಮಿ.
ಹ್ಞೂ
ಆಮೇಲೆ ಇದು ಇವರು ಐದು ಜನ ಪಾಂಡ್ ಪಂಚ ಪಾಂಡವರು ಅಂತ ಹೇಳ್ತಾರೆ ಸರ್ ಇದು.
ಪಾಂಡವರು ಸರ್.
ಪಾಂಡವರು ಆಳಿದ ದೇವಸ್ಥಾನ ಇದೆ ಅಂತ ಹೇಳ್ತಾರೆ ಸರ್.
ಓಹೋ, ಅಂದ್ರೆ ಪಾಂಡವರು ಅಂತ ಇಲ್ಲಿ ಬಂದ್ರೆ ಸರ್
ಪಂಚ ಹಾಂ ಪಾಂಡವರು ಸಹಿತ ಇವ್ರ ವಿಗ್ರಹ ಕೆತ್ತನೆ ಮಾಡಿದ್ದಾರೆ ಸರ್ ಪಾಂಡವರ.
ಕೆತ್ತನೆ ಸರ್ ಅಷ್ಟೇ ಸರ್. ಇದು ಗರ್ಭಗುಡಿ ಒಳಗೆ ಹೋಗೋ ದಾರಿ ಸರ್. ಇದೇ ಸರ್ ಇದು
ಹಾಂ, ಒಳಗಡೆ ಹೋಗೋದು ಸರ್. ಇದು ಅರಿವಾಣ ಅಂತ ಸರ್ ಇದು. ಹಾಂ, ಅರಿವಾಣ ಅಂದರೆ ಎಲ್ಲ ಲಿಂಗಕ್ಕೂ ನೈವೇದ್ಯ ಮಾಡೋಕ್ಕಾಗಲ್ವಲ್ಲ ಸರ್, ಇದರಲ್ಲೇ ನೈವೇದ್ಯ ಇಟ್ಟು ಒಂದು ಸುತ್ತು ತಿರುಗಿಸ್ಬಿಟ್ರೆ ಕೋಟಿ ಲಿಂಗಕ್ಕೂ ನೈವೇದ್ಯ ಅರ್ಪಿತ ಅಂತ ಸರ್.
ಹರಿವಾಣ ಅಂದ್ರೆ ಸರ್. ಹೌದು ಸರ್. ಅಂದರೆ ಒಂದು ಸ್ವಲ್ಪ ತುರು ತಿರುಗುತ್ತೆ ಸರ್ ಅದು.
ಹಾಂ, ತಿರುಗ ಸರ್.
ಓಹೋ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಇಲ್ಲಿ ನಮ್ಮಲ್ಲಿ ಭಕ್ತರು ಏನು ಮಾಡ್ತಾರಂದರೆ ತಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ತಮ್ಮದೇನಾದರೂ ಕೆಲಸ ಇದ್ರೆ ಸಲೀಸಾಗಿ ತಿರುಗುತ್ತೆ, ಅಲ್ಲಿ ಬಿಗಿ ಬರ್ತಾ ಅಂತ ಭಕ್ತರು ಇದನ್ನು ತಿರುಗಿಸ್ತಾರೆ.
ಅಂದರೆ ಭಕ್ತರ ನಂಬಿಕೆ ಸರ್.
ಹಾಂ, ನಂಬಿಕೆ ಸರ್ ಅದು.
ಹ್ಞೂ
ಈಗಲೂ ನಮ್ಮ ಎಲ್ಲ ಭಕ್ತರು ಬಂದಂತಾರೆ ತಮ್ಮ ತಮ್ಮ ಮನಸ್ಸಲ್ಲಿ ಕೋರಿಕೆಗಳನ್ನು ಎಲ್ಲ ಕೇಳಿ ಇದರಲ್ಲಿ ತಿರುಗಿಸ್ತಾರೆ ಸರ್.
ಓಹೋ, ಅಂದರೆ ಇಲ್ಲಿ ಆಗಿದೆ ಸರ್.
ಅದೇ ಥರನೂ ಅದು ಕಾರ್ಯಸಿದ್ಧಿ ಆಗಿದೆ ಸರ್, ಆಗಿದೆ ಸರ್.
ಅಂದರೆ ಇಲ್ಲಿ ಅಭಿಷೇಕ ಮಾಡಿ ಎಲ್ಲ ಲಿಂಗಕ್ಕೂ ಅಭಿಷೇಕ ಆಗುತ್ತೆ ಸರ್.
ನೀವು ಹಾಂ, ಅಭಿಷೇಕ ಎಲ್ಲ ಲಿಂಗಕ್ಕೂ ಅಭಿಷೇಕ. ಇದರಲ್ಲಿ ಪೂಜೆ ಮಾಡಿಬಿಟ್ರೆ ಎಲ್ಲ ಲಿಂಗಕ್ಕೂ ಇದು ನೈವೇದ್ಯ ಸರ್ ಸರ್. ಇದು ನೈವೇದ್ಯ ಇಟ್ಬಿಟ್ರೆ ಎಲ್ಲ ಕೋಟಿ ಲಿಂಗಕ್ಕೂ ನೈವೇದ್ಯ ಅರ್ಪಿತ ಅಂತ ಮೊದಲು ಪೂರ್ವಿಕರ ವಾಡಿಕೆ ಸರ್ ಅದು.
ನೈವೇದ್ಯ ತರಿಪಿದೆ ಅಂತಾರಲ್ಲ ಸರ್. ಅಂದರೆ ಕೋಟಿ ಲಿಂಗಗಳು ಇಲ್ಲಿ ಮೂಲ ಲಿಂಗ ಸರ್.
ಇದು ಇದರಲ್ಲೇ ನೈವೇದ್ಯ ಇಟ್ಬಿಟ್ಟು ತಿರುಗಿಸ್ಬಿಡ್ತಾರೆ ಸರ್ ಇದನ್ನು.
ಓಹೋ,
ಇದೇ ನೈವೇದ್ಯ, ಇದು ಕೋಟಿ ಲಿಂಗಕ್ಕೂ ನೈವೇದ್ಯ ಅರ್ಪಿತ ಅಂತ ಒಂದು.
ಒಳಗಡೆ ಸರ್.
ಈಗ ನಾವು ಗರ್ಭಗುಡಿ ಒಳಗಡೆ ಹೋಗ್ಬೇಕು ಸರ್, ನಾವು ಮೂರು ಫೂಟ್ ಡೌನಲ್ಲಿ ಹೋಗ್ತೀವಿ ಸರ್ ನಾವು.
ಮತ್ತೆ ಮೂರು ಫೀಟ್ ಡೌನ್ ಸರ್.
ಹಾಂ, ಮೂರು ಫುಟ್ ಕೆಳಗಡೆ ಸರ್, ನಾಲ್ಕು ಫುಟ್ ಸರ್, ಇದು ಮೂರು ಫುಟ್ ಸರ್.
ಅಲ್ಲಿ ಕೆಳಗಡೆ, ಇಲ್ಲಿ ಇಲ್ಲಿ ಮತ್ತೆ ಮೂರು ಫೀಟ್ ಅಂದರೆ ತೆಗ್ಗಲ್ಲಿದೆ ಸರ್ ದೇವಸ್ಥಾನ.
ಹಾಂ, ಒಟ್ಟಾರೆ ಗರ್ಭಗುಡಿ ಏಳು ಫೂಟು ಕೆಳಗಡೆ ಇದೆ ಸರ್, ಭೂಮಿಗೆ ಏಳು ಫುಟ್ ಕೆಳಗಡೆ ಇದೆ ಗರ್ಭಗುಡಿ.
ಓಹೋ ಹೋ ಓಹೋ, ಬನ್ನಿ ಸರ್ ಹಂಗಾರೆ ಒಳಗಡೆ ಹೋಗೋಣ.
ಬನ್ನಿ ಸರ್. ಹಾಂ, ನಾ ಬನ್ನಿ.
ಅಂದರೆ ಗರ್ಭಗುಡಿ ಒಳಗಡೆ ಇದೆ ಸರ್ ನಾವು.
ಹಾಂ, ಒಳಗಡೆ ಇದೀವಿ ಸರ್ ನಾವೀಗ. ಫಸ್ಟ್ ಗರ್ಭಗುಡಿಯಲ್ಲಿ ನಾವು ಒಳಗಡೆ ಬರ್ಬೇಕಾದ್ರೆ ಸರ್, ನಾವು ಫಸ್ಟ್ ನಮಗೆ ದರ್ಶನ ಆಗೋದು ನಂದಿ.
ಹ್ಞೂ ನಂದಿ ಸರ್. ಹೌದು ಸರ್, ನಂದಿ.
ಹಾಂ, ನಂದಿ ಅಂದರೆ ಬಸವಣ್ಣ, ಬಸವಣ್ಣ ಮುಂದೆ ಕಲ್ಯಾಣಿ, ಕಲ್ಯಾಣಿ ಅಂದರೆ ಬಾವಿ.
ಹೌದು ಸರ್. ಕಲ್ಯಾಣಿ, ಇಲ್ಲಿ ಕಲ್ಯಾಣಿ ಸರ್. ಹಾಗೆ ಹ್ಞೂ
ಹ್ಞೂ, ಬಾವಿ ಮುಂದೆ ಸೋಮೇಶ್ವರ ಲಿಂಗ ಸರ್, ಆತನೇ ಮೂಲ ಸೋಮೇಶ್ವರ ಸರ್.
ಅದೇ ಮೂಲ ಇಲ್ಲಿರೋದು ಮೂಲ ಸರ್.
ಹಾಂ, ಗರ್ಭಗುಡಿಯಲ್ಲಿ ಮೇನ್ ಸೋಮೇಶ್ವರ ಲಿಂಗ ಆತ್ಮ ಸರ್.
ಹ್ಞೂ ಹ್ಞೂ ಬನ್ನಿ ಸರ್.
ಬನ್ನಿ.
ಪ್ರಿಯ ವೀಕ್ಷಕರೇ, ಇದೇ ಕೋಟಿ ಲಿಂಗಗಳ ಮೇನ ಲಿಂಗ ಅಂತ ಹೇಳ್ಬೋದು.
ಹಾಂ, ಮೂಲ ಸೋಮನಾಥ ಲಿಂಗ ಇದನ್ನೇ ಸರ್ ಇದು.
ಹ್ಞೂ
ಗರ್ಭಗುಡಿ ಅಂದರೆ ಇದು ಭೂಮಿಕೆನ ಏಳು ಫೀಟ್ ಡೌನಲ್ಲಿದೆ ಸರ್ ಇವಾಗ.
ಏಳು ಫೀಟ್ ಸರ್
ಹಾಂ, ಇದನ್ನೇ ಮೂಲ ಸೋಮನ ಸೋಮೇಶ್ವರ ಲಿಂಗು. ಈ ಸೋಮನಾಥನ ಎದುರುಗಡೆ ಒಂದು ಬಾವಿ ಇದೆ ಸರ್ ಅದು.
ಅಲ್ಲಿ ಎದುರುಗಡೆ ಸರ್.
ಹ್ಞೂ, ಅದೇ ಬಾವಿ ನೀರು ನಾವು ದಿನನಿತ್ಯ ಅಭಿಷೇಕಕ್ಕೆ ಬಳಸ್ತದೆ ಸರ್.
ಓಹೋ
ಆ ಬಾವಿಗೆ ಬಿಸಿಲು ಗಾಳಿ ಏನು ಬೀಳಲ್ಲ ಸರ್ ಅದಕ್ಕೆ.
ಹ್ಞೂ
ಸೂರ್ಯನ ಸೂರ್ಯನ ಕಿರಣನೇ ಬಾವಿಗೆ ಕಾಣಿಸಲ್ಲ.
ಹೌದು ಸರ್.
ಹ್ಞೂ ಸರ್, ಗಾಳಿ ಬಿಸಿಲು ಏನಿಲ್ಲ.
ಅಂದರೆ ಗಾಳಿ ಬೆಳಕು ಏನಿಲ್ಲ ಸರ್. ಓಹೋ.